ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ನಾಲ್ಕು, ಸೊ ಪಿ ಯು ಸಿ ಪ್ರಥಮ ವರ್ಷಗಳ ವಿದ್ಯಾರ್ಥಿಗಳಿಗಾಗಿರುವಂಥ ಈ ಒಂದು ಕಂಟೆಂಟು ಭಾರತದಲ್ಲಿ ಮಾನವ ಬಂಡವಾಳ ನಿರ್ಮಾಣ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಸೊ ಒಂದು ಕೊನೆಯ ಪ್ರಶ್ನೆ ಉಳ್ಕೊಂಡಿದೆ, ಆರು ಅಂಕದ ಪ್ರಶ್ನೆ. ಇದನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಈ ಒಂದು ಜೊತೆಗೆ ಇವತ್ತಿನ ಒಂದು ವಿಡಿಯೋನಲ್ಲಿ ಒಂದು ವಿಷಯವನ್ನು ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಭಾಳಷ್ಟು ಜನ ಎಲ್ಲ ನೀವು ಎಲ್ಲ ಕಾಲ್ ಮಾಡಿ ನನಗೆ ಕೇಳ್ತಾ ಇದ್ರಿ, ಸಂಯುಕ್ತ ಕರ್ನಾಟಕ ಪತ್ರಿಕೆಗೆ ನಾವು ಹೇಗೆ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಕೇಳ್ತಾ ಇದ್ರಿ. ಸೊ ಯಾಕಂದರೆ ಸುಮಾರು ಜನ ಫೋನ್ಗೆಲ್ಲ ಬಂದಿದ್ದು, ನಾನು ಕಾಲೆಲ್ಲ ಅಟೆಂಡ್ ಮಾಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ಸೊ ಸುಮಾರು ಜನ ಹೇಳ್ತಾ ಇದ್ರಿ ಸರ್ ಹೇಗೆ ಆಗಬೇಕು ಅಂತ. ಸಬ್ಸ್ಕ್ರೈಬ್ ಆಗೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ಯಾಕಂತಂದರೆ ನನ್ನ ಲೇಖನ ಸೊ ಎರಡು ವರ್ಷ ಆಯಿತು ಬರ್ತಾ ಇದೆ. ಸೊ ಇಲ್ಲಿವರೆಗೆ ಪಿ ಯು ಸಿ ಸೆಕೆಂಡ್ ಇಯರ್ಗೆ ಇರುವಂಥ ಕಂಟೆಂಟ್ ಬರ್ತಾ ಇದೆ ಸ್ನೇಹಿತರೆ, ಡೈಲಿ ಇದೆ, ಹೌದಾ? ಸೊ ಡೈಲಿ ಕಂಟೆಂಟನ್ನು ಇದು ಬರ್ತಾ ಇರುವಂಥದ್ದು. ಈಗ ಸೊ ಚಾಪ್ಟರ್ ನಂಬರ್ ಎಷ್ಟು ಅಂದರೆ ಲೆವೆನ್ ಚಾಪ್ಟರ್ ನಡೀತಾ ಇದೆ. ಗವರ್ನಮೆಂಟ್ ಬಜೆಟ್ ಅಂತ, ಸರ್ಕಾರದ ಮುಂಗಡ ಪತ್ರ ಅಂತೇಳಿ ಒಂದು ಏನು ಕನ್ನಡದಲ್ಲಿದೆ, ಅದನ್ನು ಪ್ರಿಂಟ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಇಂಗ್ಲೀಷ್ನಲ್ಲಿ ಕೂಡ ಪ್ರಿಂಟ್ ಆಗ್ತಾಯಿದೆ. ಇದು ಪೇಜ್ ನಂಬರ್ ಮೇ ಬಿ ಮೂರಿಲ್ಲ ಅಥವಾ ನಾಲ್ಕು ಪೇಜ್ನಲ್ಲಿ ಇರುತ್ತೆ ನೋಡ್ರಿ, ನಾಲ್ಕನೇ ಪೇಜ್ನಲ್ಲಿ, ಹೌದಾ? ಮೊದಲ ಸೊ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿರ್ತದೆ. ಆ ನಂತರ ನಮ್ಮದು ಒಂದು ಎಕ್ ಸೊ ಎಕನಾಮಿಕ್ಸ್ ರಿಲೇಟೆಡ್ ಆಗಿರುವಂಥ ಒಂದು ಕಾಲಮ್ನಲ್ಲಿ ನಂದಿದೆ. ಸೊ ಅದಕ್ಕೆ ಭಾಳಷ್ಟು ಜನ ಎಲ್ಲ ಸರ್ ಕಳಿಸಿ ಕಳಿಸಿ ಅಂತ ಕೇಳ್ತಾ ಇದ್ರಿ. ಸೊ ನಾನು ಯಾರ್ಯಾರಿಗಂತ ಕಳಿಸ್ಬೇಕಂತ ಗೊತ್ತಾಗೋದಿಲ್ಲ, ಅವಾಗ ಒಂದು ಇವಾಗ ಒಂದು ಏನೋ ಹಾಕಿರ್ತೀನಿ ಸಮಯ ಸಿಕ್ಕಾಗ. ಬಟ್ ನಿಮ್ಗೆ ಬೇಕು ಅಂತಂತಂದರೆ ಸೊ ನೀವು ಕಾಂಟ್ಯಾಕ್ಟಾಗಿ ಬೇರೆ ಸರ್ದು ಒಂದು ನಂಬರ್ ಇದೆ, ಬೇಕಾದರೆ ನಿಮ್ಗೆ ಆಮೇಲೆ ನಾನು ಅದನ್ನು ಫಾರ್ವರ್ಡ್ ಮಾಡ್ತೀನಿ, ಕಳಿಸ್ತೀನಿ, ನೀವು ಅವ್ರಿಗೆ ಕೇಳಿ ಸ್ನೇಹಿತರೆ, ಹೌದಾ? ಸೊ ಯಾಕಂದ್ರೆ ನನಗೆ ಆ ಒಂದು ಇದು ಇಲ್ಲ, ನನಗೆ ಚಾನ್ಸ್, ಹೌದಾ? ಅಡ್ಮಿನಿ ಅಂತ ಇಲ್ಲ. ಸೊ ಬೇರೆ ಒಂದು ಆ ಗ್ರೂಪ್ನಲ್ಲಿ ಸುಮ್ಮನೆ ಜಸ್ಟ್ ನನಗೇನಂತಂದರೆ ನಂದು ಇದು ಬರುತ್ತೆ ಅಂತೇಳಿ ನನಗೆ ಆ ಇದ್ರೊಳಗಿದ್ದೀನಿ, ಅದಕ್ಕೆ ಅಲ್ಲಿ ಬರೋದ್ರಿಂದಾಗಿ ಅದನ್ನು ಅಪ್ಲೋಡ್ ಮಾಡಿಕೊಂಡು ನಿಮಗೆ ಕಳಿಸಿರ್ತೀನಿ ನಾನು, ಹೌದಾ? ಸೊ ಅದಕ್ಕೋಸ್ಕರ ಬಟ್ ನನ್ನ ಲೇಖನ ಎರಡು ವರ್ಷ ಆಯಿತು ಇವಾಗ, ಹ್ಞೂ ಕಳೆದ ವರ್ಷದಿಂದನೂ ಕಂಟಿನ್ಯೂ ಆಗಿ ಬರ್ತಾ ಇದೆ. ಈ ವರ್ಷ ಸೊ ಈ ಎಲ್ಲ ಚಾಪ್ಟರ್ಸ್ಗಳು ಕವರ್ ಮಾಡಿದ್ದಾರೆ, ಡೈಲಿ ಆಗ್ತಾ ಇದ್ದಾರೆ. ಮೊದಲ ವಾರದಲ್ಲಿ ಎರಡು ಮೂರು ಬರ್ತಿತ್ತು ಅಷ್ಟೇ, ಹೌದಾ? ಸೊ ಯಾವುದೊಂದು ನಿಮ್ಗೆ ಗೊತ್ತಿದೆ. ಸೊ ಸಂಯುಕ್ತ ಕರ್ನಾಟಕದಲ್ಲಿ ಜ ಇದು ಜಾಣರ ಗುರು ಅಂತೇಳಿ ಒಂದು ಲೇಖನ ಬರುತ್ತಲ್ಲ, ಅದ್ರೊಳಗೆ ನಂದಿದೆ, ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಅದ್ರದ್ದು ನೀವು ಯೂಸ್ ಮಾಡ್ಕೋಬೋದು. ಅದಾದ ನಂತರ ನೆಕ್ಸ್ಟು ಡೈಲಿ ಬರ್ತಾ ಇದ್ದೇವೆ ಸ್ನೇಹಿತರೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಅದ್ರ ಜೊತೆಗೆ ಕೆಳಗಡೆ ಅಕೌಂಟೆನ್ಸಿ ಬೇರೆ ಎಲ್ಲನೂ ಇದೆ. ಸೊ ಬಿಸ್ನೆಸ್ ಸ್ಟಡಿ ಇಲ್ಲ, ಎಕನಾಮಿಕ್ಸು ಮತ್ತು ಅಕೌಂಟೆನ್ಸಿ ಎರಡಿದೆ. ಆನಂತರ ಭೂಗೋಳಶಾಸ್ತ್ರನೂ ಕೂಡ ಕೊಡ್ತಾ ಇದ್ದಾರೆ. ಸೊ ಚೆನ್ನಾಗಿದೆ, ಹೌದಾ? ಸೊ ಅದನ್ನು ಬೇಕಾದರೆ ನೀವು ತರಿಸ್ಕೊಂಡು ಓದ್ಕೋಬೋದು. ಸಬ್ಸ್ಕ್ರೈಬ್ ಬಗ್ಗೆ ನಾನು ಇನ್ನೂ ನಿಮಗೆ ಕ್ಲಿಯಾರಿಟಿ ಮಾಡ್ಕೊಂಡು ಆಮೇಲೆ ನಿಮಗೆ ಬೇಕಾದರೆ ಹೇಳ್ತೀನಿ, ಯಾಕಂದರೆ ಇದು ಸೆಕೆಂಡ್ ಇಯರಿಗೆ ಸಂಬಂಧಪಟ್ಟಂತೆ ಡೇಟಾ ಬರ್ತಾ ಇದೆ. ಸೊ ನಿಮಗೆ ಫಸ್ಟ್ ಇಯರ್ಗಿಲ್ಲ ಇನ್ನು, ಹೌದಾ? ಫಸ್ಟ್ ಇಯರ್ಗೆ ಕೇಳಿದೆ ನಾನು, ಕೊಡ್ಬೋದೇನಂದ್ರೆ ಇಲ್ಲ ಸರ್ ಸೆಕೆಂಡ್ ಇಯರ್ಗೆ ಕೊಡೋಣ ಅಂತ. ನೆಕ್ಸ್ಟ್ ಏನಾಗ್ತಾ ಇದೆ ಅಂದರೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಸೆಕೆಂಡ್ ಇಯರ್ಗೆ ಸಂಬಂಧಪಟ್ಟಂತೆ ಸೊ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಕೂಡ ನಾನು ಪಬ್ಲಿಕೇಶನ್ ಮಾಡ್ತಾ ಇದ್ದೀನಿ. Question with answer first five ಮಾರ್ಕ್ಸಿಂದ ಮಾಡ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೋಸ್ಕರ. ಅಲ್ಲಿ ಒಂದು ಐದು ಕ್ವಶನ್ಸ್ ಬರುತ್ತೆ ಸ್ನೇಹಿತರೆ, ಐದು ಕ್ವಶನ್ಸನ್ನು ಕೊಟ್ಟಿರ್ತೀನಿ. ಅದಾದ ನಂತರ ಆರು ಅಂಕದ ಒಂದು ಪ್ರಶ್ನೆಗಳು ಬರುತ್ತೆ ಒಂದಿಷ್ಟು, ಹೌದಾ? ಅಧ್ಯಾಯ ಸಂಖ್ಯೆ ಎರಡು, ನೆಕ್ಸ್ಟ್ ಅಧ್ಯಾಯ ಸಂಖ್ಯೆ ನಾಲ್ಕು, ಐದು ಮತ್ತು ಸೊ ಈ ಏಳು, ನೆಕ್ಸ್ಟ್ ಒಂದು ಎಂಟು, ಈ ಥರ. ಸೊ ಸುಮಾರು ಒಂದು ಐದರಿಂದ ಆರು ಚಾಪ್ಟರ್ಸ್ನಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಅಲ್ಲಿ ಪಬ್ಲಿಕೇಶನ್ ಮಾಡಿಸ್ತೀನಿ. ಅದಾದ ನಂತರ ನೆಕ್ಸ್ಟ್ ಫೋರ್ ಮಾರ್ಕ್ಸಿಗೆ ಇಂಪಾರ್ಟೆನ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಎರಡೂ ಇದಾವೆ ಸ್ನೇಹಿತರೆ, ಕನ್ನಡ ಮೀಡಿಯಮ್ನಲ್ಲೂ ಬರ್ತಾ ಇದೆ, ಇಂಗ್ಲೀಷ್ ಮೀಡಿಯಮ್ನಲ್ಲೂ ಬರ್ತಾ ಇದೆ, ಹೌದಾ? ಸೊ ಅದಕ್ಕೋಸ್ಕರ ನಿಮಗೆ ಅದನ್ನು ಕ್ಲಿಯರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ತನಕ ಎಲ್ಲ ಚಾಪ್ಟರ್ಸ್ಗಳು ಕ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಇನ್ನು ಒಂದು ವಾರ ಅಂದ್ಕೊಳ್ಳಿ, ಒಂದು ವಾರ ಏನಿಲ್ಲ, ನಾಲ್ಕರಿಂದ ಐದು ದಿನದಲ್ಲಿ ಇದು ಕಂಟೆಂಟ್ ಪೂರ್ತಿ ಕಂಪ್ಲೀಟ್ ಆಗುತ್ತೆ ಚಾಪ್ಟರ್ಸ್ ವೈಸು. ಅದಾದ ನಂತರ ಉಳಿದಿದ್ದೆಲ್ಲನೂ ಕೂಡ ಏನಾಗ್ತದೆ, ಇಂಪಾರ್ಟೆಂಟ್ ವೈಸೇ ಬರುತ್ತೆ. ಸೊ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ, ಖಂಡಿತವಾಗ್ಲೂ ಅದನ್ನು ಹೇಳ್ಬೇಕು ಅಂದ್ಕೊಂಡಿದ್ದೆ. ಓಕೆ, ಸೊ ಪ್ರಥಮ ಬಾರಿಗೆ ಯಾರೆಲ್ಲ ನೀವು ನನ್ನ ಒಂದು ಚಾನಲ್ ನೋಡ್ತಾ ಇದ್ರಿ, Economics Ravi seventeen seventy six ಅಂತ, ಹೌದಾ? ಸೊ ಪ್ರಥಮ ಬಾರಿಗೆ ನೋಡೋರಿಗೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಏನು ಮಾಡಿರಿ, ಫಾರ್ವರ್ಡ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ನಾವು ಫಸ್ಟ್ ಇಯರ್ ಇದ್ದೀವಿ, ಸೆಕೆಂಡ್ ಇಯರಾಗ ಹಾಂ ಹಾಗೇನು ಅನ್ಕೋಬೇಡ್ರಿ, ಎಲ್ಲರಿಗೂ ಕೂಡ ಫಾರ್ವರ್ಡ್ ಮಾಡಿ. ಸೊ ಯಾರಿಗೆ ಯಾವ್ದು ಕಂಟೆಂಟ್ ಹೆಲ್ಪ್ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಳ್ತಾರೆ ಸ್ನೇಹಿತರೆ, ಅದಕ್ಕೋಸ್ಕರ, ಹೌದಾ? ಸೊ ನೋಡಿ ಸ್ನೇಹಿತರೆ, ಇವಾಗ ನಾನು ಕಂಟೆಂಟಿಗೆ ಮೂವ್ ಆಗ್ತೀನಿ, ಇಲ್ಲಾಂದರೆ ನಂದು ವಿಡಿಯೋ ಮತ್ತೆ ಲೆಂದಿ ಆಗುತ್ತೆ, ಹೌದಾ? ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ. ಎಸ್, ಸೊ ಇಲ್ಲಿಂದ ಕಂಟೆಂಟನ್ನು ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಏನು ಅನ್ನೋದು ನಿಮಗೆ ಐಡಿಯಾ ಬರುತ್ತೆ, ಹೌದಾ? ಖಂಡಿತವಾಗ್ಲೂ ಬಂದಿದೆ ಅಂದ್ಕೊಂಡಿದ್ದೀನಿ, ಇರಲಿ. ಸೊ ನೋಡಿ, ಮೊದಲು ಸೊ ಮಾನವ ಬಂಡವಾಳ ಮತ್ತು ಆರ್ಥಿಕ ಬೆಳವಣಿಗೆ ನಡುವಿನ ಸಂಬಂಧವನ್ನು ಗುರುತಿಸಿ ಅಂತ ಇದೆ ಸ್ನೇಹಿತರೆ. ಏನು? ಸೊ ಮಾನವ ಬಂಡವಾಳ ಮತ್ತು ಇನ್ನೊಂದು ಆರ್ಥಿಕ ಬೆಳವಣಿಗೆ, ಸೊ ಇವೆರಡರದ್ದು ಏನು ಸಂಬಂಧ ಇರ್ಬೋದು ಅಂತ. ಹೌದು, ಖಂಡಿತವಾಗ್ಲೂ ಸಂಬಂಧವಿದೆ ಸ್ನೇ ಸ್ನೇಹಿತರೆ. ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ, ಇಡೀ ದೇಶದ ಅರ್ಥವ್ಯವಸ್ಥೆಯನ್ನು ಮುನ್ನಡೆಸುವಂಥದ್ದು, ಹೌದಾ? ಇದನ್ನು ಯಾವಾಗಲೂ ಕೂಡ ಚಲನಶೀಲ, ಕ್ರಿಯಾಶೀಲವಾಗಿ ಅದನ್ನು ಮುನ್ನಡೆಸಬೇಕಾಗತ್ತೆ, ಹೌದಾ? ಸೊ ಒಂದು ಕಾರ್ಖಾನೆಯನ್ನು ನಡಿಬೇಕಾದ್ರೆ ಯಾವ ರೀತಿಯಾಗಿ ಆ ಕಂಪನಿಯಲ್ಲಿರುವಂತಹ ಒಂದು ಎಲ್ಲ ಒಂದು ಯಂತ್ರೋಪಕರಣಗಳ ಸರಿ ಅಂದರೆ ಸುಗಮವಾಗಿ ಏನು ಚ ಚಲಾವಣೆ ಆಗಬೇಕು ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ರೀತಿಯಲ್ಲಿ ಏನಾಗಬೇಕು, ಎಲ್ಲ ಕಾರ್ಯಕಲಾಪಗಳು ಕರೆಕ್ಟಾಗಿ ನಡಿಬೇಕಾಗತ್ತೆ. ಅದೇ ಥರ ಸೊ ಇಲ್ಲಿ ಒಂದು ಅರ್ಥವ್ಯವಸ್ಥೆಯ ಒಂದು ಆರ್ಥಿಕ ಚಟುವಟಿಕೆಗಳನ್ನು ನಡಿಬೇಕು ಅಂತಂದರೆ, ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಬೇಕು ಅಂತಂದರೆ ಸೊ ಇಲ್ಲಿರುವಂಥ ವಿವಿಧ ಆಯಾಮಗಳು ಸುಗಮವಾಗಿ ಕಾರ್ಯಾಚರಣೆ ಆಗಬೇಕಾಗತ್ತೆ ಸ್ನೇಹಿತರೆ. ಸೊ ಇದು ಒಂದು ಭಾಗ ಆದರೆ ಇನ್ನೊಂದು ಭಾಗ ಇದೆ ಮಾನವನ ಬಂಡವಾಳ ಅನ್ನುವಂಥದ್ದು, ಹೌದಾ? ಈ ಮಾನವ ಬಂಡವಾಳ ಅನ್ನುವಂಥದ್ದು ಹೇಗಿದೆ ಅಂದರೆ ಮನುಷ್ಯನಲ್ಲಿರುವಂಥ ಒಂದು ಅದಮ್ಯವಾಗಿರುವಂಥ ಶಕ್ತಿಯನ್ನು ಹೊರಹಾಕುವಂಥದ್ದು, ಹೌದಾ? ಅವನಲ್ಲಿರುವಂಥ ಕೆಲವು ಕೌಶಲ್ಯಗಳನ್ನು, ಹೌದಾ, ಅವನಲ್ಲಿರುವಂಥ ನಾಲೆಜನ್ನು ಸೊ ಅದೇನು ಮಾಡೋದು, ದ್ವಿಗುಣಗೊಳಿಸುವಂಥದ್ದು, ಹೌದಾ? ಅವನ ದಕ್ಷತೆಯನ್ನು ಹೆಚ್ಚಿಸುವಂಥದ್ದು ಸ್ನೇಹಿತರೆ. ಅವನಿಗೆ ಸರಿಯಾದಂಥ ಸಂದರ್ಭಕ್ಕೆ ಟ್ರೈನಿಂಗ್ಗಳನ್ನು ಕೊಡುವಂಥದ್ದು, ಹೌದಾ? ಕೊಟ್ಟು ಅವನನ್ನು ಏನು ಮಾಡಬೇಕು ಅಂತಂದರೆ ಮಾನವ ಸಂಪನ್ಮೂಲ ವ್ಯಕ್ತಿಯಾಗಿ ನಾವು ಹೊರಗಡೆ ತರಬೇಕಾಗಿದೆ. ಸೊ ಹಾಗಾಗಿ ಸಮಾಜಕ್ಕೆ ಒಂದು ನಮ್ಮ ಒಂದು ಅರ್ಥವ್ಯವಸ್ಥೆಗೆ ಅವನಿಂದ ಸಾಕಷ್ಟು ಕೊಡುಗೆಗಳನ್ನು ಕೊಡಬಲ್ಲ ಅಂತೇಳಿ. ಹಾಗಾಗಿ ಸೊ ಇವು ಎರಡೂ ಕೂಡ ಏನಾಗ್ತಾ ಇದೆ ಅಂತಂದ್ರೆ ನನ್ನ ಪ್ರಕಾರ ಒಂದು ನಾಣ್ಯದ ಎರಡು ಮುಖಗಳಂತೆ ನಾ ಅದನ್ನು ಹೇಳ್ಬೋದು ಅಂತ, ಹೌದಾ? ಸೊ ಮಾನವನ ಬಂಡವಾಳ ಮೇಲೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನು ವ್ಯಯ ಮಾಡಿದಾಗ, ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅದು ಮುಂದಿನ ದಿನದಲ್ಲಿ ಆರ್ಥಿಕವಾಗಿ ಬೆಳವಣಿಗೆ ಆಗೋಕ್ಕೆ ಸಾಧ್ಯ ಆಗತ್ತೆ. ಹೌದಾ? ಸೊ ಯಾಕಂದರೆ ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಒಂದು ನಿರಂತರವಾದಂಥ ಪ್ರಕ್ರಿಯೆ ಸ್ನೇಹಿತರೆ. ಹೌದಾ? ಹೌದು. ಆ ನಿರಂತರವಾದಂಥ ಪ್ರಕ್ರಿಯೆಯನ್ನು ಮುನ್ನೊಯ್ಯಬೇಕು ಅಂತಂದರೆ ಇಲ್ಲಿ ನಾವು ಮಾನವ ಬಂಡವಾಳ ಮೇಲೆ ಸೊ ವ್ಯಯನ ಮಾಡಬೇಕಾಗತ್ತೆ. ಹೌದಾ? ಮಾನಲ್ಲಿ ಮಾನವನಲ್ಲಿ ಏನೇನೋ ಒಂದು ಮೌಲ್ಯಗಳಿದೆ, ಅವನ ಹತ್ರ ಏನೇನು ಕೌಶಲ್ಯಗಳಿದೆ, ಹೌದಾ? ಸೊ ಅವನುಗಳನ್ನು ಎನ್ರಿಚ್ ಮಾಡಿ ಸೊ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಸೊ ಆರ್ಥಿಕವಾಗಿ ಹಿನ್ನೆಲೆಯನ್ನು ತೆಗೆದುಕೊಳ್ಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಕೊಟ್ಟಿರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ನೋಡಿ ಇಲ್ಲಿ ಏನಿದೆ ಅಂತ ನೋಡೋಣ ಮೊದಲನೇದು ಬಾರಿಗೆ. ಹೌದಾ? ಮಾನವ ಬಂಡವಾಳ ಮತ್ತು ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಒಂದು ದೇಶಕ್ಕೆ ಮೌಲ್ಯವಾಗಬಲ್ಲ, ನೋಡಿ ವಿದ್ಯಾರ್ಥಿಗಳೇ ಭಾಳ ಇಂಪಾರ್ಟೆಂಟ್ ಇದೆ, ವ್ಯಾಲ್ಯೂಬಲ್ ಪಾಯಿಂಟ್. ಹೌದಾ? ಒಂದು ದೇಶಕ್ಕೆ ಸೊ ಮೌಲ್ಯವಾಗಬಲ್ಲ ಒಬ್ಬ ವ್ಯಕ್ತಿ ಹ್ಮ್ ಅಥವಾ ಜನಸಮುದಾಯಕ್ಕಿರುವ ಕೌಶಲ್ಯಗಳು, ಹೌದಾ, ಜ್ಞಾನ ಮತ್ತು ಅನುಭವ ಸಂಗ್ರಹವನ್ನು ಮಾನವ ಬಂಡವಾಳ ಎನ್ನುತ್ತೇವೆ. ನೋಡಿ ಎಷ್ಟು ಸರಳವಾಗಿದೆ. ಹೌದಾ? ಮಾನವ ಬಂಡವಾಳ ಅಂತಂತಂದ್ರೆ ಏನು ಅಂದರೆ, ಒಬ್ಬ ವ್ಯಕ್ತಿ ಇದ್ದಾನ, ಆ ವ್ಯಕ್ತಿಗೆ ಅವನಿಗೆ ಏನು ಬೇಕು, ಒಂದಿಷ್ಟು ಮೌಲ್ಯಗಳು ಬೇಕು. ಹೌದಾ? ಆ ಮೌಲ್ಯಗಳನ್ನು ಅವನಲ್ಲಿ ಬಿತ್ತಬೇಕಾಗತ್ತೆ. ಯಾವಾಗ ಬರುತ್ತೆ? ಸೊ ಒಂದು ಮಗುವನ್ನು ನಾವು ಬೆಳೆಸಬೇಕು ಅಂತಂತಂದರೆ ಅವನಿಗೆ ಸೊ ಈ ವಿವಿಧ ರೀತಿಯಾದಂಥ ಆಯಾಮಗಳನ್ನು ಇಟ್ಕೊಂಡು ಸೊ ಅವನಿಗೇನಂತಂದರೆ ಮೌಲ್ಯಗಳನ್ನು ತಿಳಿಸಿ, ಹೌದಾ, ಜ್ಞಾನವನ್ನು ಕೊಟ್ಟು, ಹೌದಾ, ಕತೆ ಕವನಗಳನ್ನು ಮುಖಾಂತರ ಅವನನ್ನು ಏನು ಮಾಡ್ತಾ ಇದ್ದೀವಿ, ಒಂದು ವಿದ್ಯಾರ್ಥಿಯನ್ನು ರೆಡಿ ಮಾಡ್ತೀವಿ. ಅದೇ ಥರ ಒಂದು ವ್ಯಕ್ತಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಒಂದು ಮೌಲ್ಯಗಳನ್ನು ನಾವು ಕಲಿಸ್ಬೇಕಾಗಿದೆ. ಹೌದಾ? ಅದು ಯಾವುದ್ರ ಮೌಲ್ಯ? ಅದು ಸಮಾಜಕ್ಕಿರುವಂಥ ಮೌಲ್ಯ. ಹೌದಾ? ಜನಸಮುದಾಯದಲ್ಲಿ ಇರುವಂಥ ಒಂದು ಹಲವಾರು ರೀತಿಯಾದಂಥ ಕೌಶಲ್ಯಗಳನ್ನು ಅವನಲ್ಲಿ ಸೊ ಜ್ಞಾನವನ್ನು ವೃದ್ಧಿಸುವಂಥ ಒಂದು ಅನುಭವವನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಹೌದಾ? ಅಂಥ ಒಂದು ಇದಕ್ಕೆ ನಾವು ಇವತ್ತು ಮಾನವ ಬಂಡವಾಳ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಈ ಕೆಲಸ ಯಾರು ಅಂತಂದರೆ ನಮ್ಮ ಸಮಾಜದಲ್ಲಿರುವಂಥ ಗಣ್ಯ ವ್ಯಕ್ತಿಗಳು ಅಂತಂದರೆ ಸೊ ಇವತ್ತು ಏನಂದರೆ ರಾಜಕಾರಣಿಗಳ ಅಲ್ಲ. ಹೌದಾ? ಸೊ ಇವಾಗ ಏನಂತಂದರೆ ಸೊ ಯಾವುದು ಅಂದರೆ ಶಿಕ್ಷ ಶಿಕ್ಷಣದಲ್ಲಿ ಆಸಕ್ತಿ ಇರುವಂಥವ್ರು, ಹೌದಾ, ಸೊ ಮತ್ತು ಸಮಾಜದ ಒಂದು ಸುಧಾರಣೆ ಮಾಡಬೇಕು ಅನ್ನುವಂಥವ್ರು, ಇವರು ಆ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಅದು ನಿಮ್ಗೆ ಗೊತ್ತಿರಲಿ. ಹೌದಾ? ಅದೇ ರೀತಿ ಒಂದು ದೇಶದ ನೈಜ ರಾಷ್ಟ್ರೀಯ ಆದಾಯದಲ್ಲಿನ ಹೆಚ್ಚಳವನ್ನು ಆರ್ಥಿಕ ಬೆಳವಣಿಗೆ ಎನ್ನುತ್ತೇವೆ. ನೋಡ್ರಿ ಸ್ನೇಹಿತರೆ, ಸೊ ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಏನಂದರೆ ಜಿ ಡಿ ಪಿಗೆ ನಾವು ಅದನ್ನು ಹೇಳಬೇಕಾಗತ್ತೆ, ಅದನ್ನು ಇಂಡಿಕೇಟ್ ಮಾಡಿ ನಾವು ತೋರಿಸ್ತೀವಿ. ಹೌದು, ಒಂದು ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಸೊ ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳ ಆಗ್ತಾ ಇದೆ ಅಂತಂದರೆ ಅದು ಆರ್ಥಿಕ ಬೆಳವಣಿಗೆಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಅಂತ ಹೇಳ್ತಾ ಇದ್ವಿ. ಹೌದಾ? ಇವುಗಳ ಸಂಬಂಧವನ್ನು ಕೆಳಗಿನ ಒಂದು ಅಂಶಗಳಿಂದ ತಿಳಿದುಕೊಳ್ಳಬಹುದು. ಏನೆಲ್ಲ ಒಂದು ಅಂಶಗಳ ಇದೆ ಅನ್ನುವಂಥದ್ದು ನಾವು ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಒಂದೊಂದು ಪಾಯಿಂಟ್ಸನ್ನು ತಗೊಂಡು ನಾನು ಏನು ಮಾಡ್ತಾ ಇದ್ದೀನಿ ನಿಮಗೆ ಸೊ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ಹೌದಾ? ನೋಡಿ, ಸೊ ಇಲ್ಲಿಂದ ಇಲ್ಲಿವರೆಗೆ ಇದೊಂದು ಪಾಯಿಂಟ್ಸನ್ನು ತೊಗೊಂಡಿದ್ದೀನಿ ನೋಡಿ. ಹೌದಾ? ಮಾನವ ಬಂಡವಾಳವು ಆರ್ಥಿಕ ಬೆಳವಣಿಗೆಗೆ ಸಹಾಯಕ. ಹೇಗೆ ಸಹಾಯಕ ನೋಡಿ. ಹೌದಾ? ಮಾನವ ಬಂಡವಾಳವು ಆರ್ಥಿಕ ಬೆಳವಣಿಗೆಗೆ ಸಹಾಯಕವಾಗಿದ್ದು ಪರಸ್ಪರ ಪೂರಕವಾಗಿರುವುದರಿಂದ ಮಾನವ ಬಂಡವಾಳದ ಮೇಲೆ ಹೂಡಿಕೆ ಮಾಡುವ ಅಗತ್ಯವಿದೆ. ಹೌದಾ? ಯಾಕೆ ಹೂಡಿಕೆ ಮಾಡಬೇಕಂದ್ರೆ ಇವತ್ತು ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಬೇಕಾಗಿದೆ. ಇದು ಒಂದು ನಿರಂತರ ಪ್ರಕ್ರಿಯೆ ಮಾಡಬೇಕಾಗಿದೆ. ಆ ಒಂದು ಕಾರಣಕ್ಕೋಸ್ಕರ ಸೊ ನಾವು ಇವತ್ತು ಈ ಒಂದು ಮಾನವನ ಬಂಡವಾಳ ಮೇಲೆ ಸೊ ಹಣವನ್ನು ವಿಡಿ ಏನು ವಿ ವಿನಿಯೋಗ ಮಾಡಬೇಕಾಗಿದೆ, ಹೂಡಿಕೆಯನ್ನು ಮಾಡುವಂಥ ಒಂದು ಅಗತ್ಯತೆ ಇದೆ ಅಂತಲೇ ಅರ್ಥ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ. ಆನಂತರ ಎರಡನೇದು ಎರಡನೇ ಪಾಯಿಂಟು ತಡೆರಹಿತವಾದಂಥ ಒಂದು ಸೊ ಏನಂತಂದರೆ ಪೂರೈಕೆ ಹೆಚ್ಚಳ ಅಂತ. ಸೊ ಏನು ಯಾವುದು ಎದರದ್ದು ಪೂರೈಕೆ? ಶ್ರಮದ ಒಂದು. ಹೌದಾ? ಈ ಶ್ರಮದ ಒಂದು ಹೆಚ್ಚಳ. ಶಿಕ್ಷಣ ಮತ್ತು ಆರೋಗ್ಯದ ಪ್ರಮುಖ ವಾಹ ಮಾನವ ಬಂಡವಾಳ ಮೂಲವಾಗಿದ್ದು ಆರ್ಥಿಕ ಬೆಳವಣಿಗೆಗೆ ವಿದ್ಯಾವಂತ ವ್ಯಕ್ತಿಯ ಕೊಡುಗೆಯು ಅನಕ್ಷರಸ್ಥ ವ್ಯಕ್ತಿಗಿಂತ ಹೆಚ್ಚಾಗಿದೆ. ಹೌದಾ? ಹೌದು. ಸೊ ಒಬ್ಬ ಆರೋಗ್ಯವಂತ ವ್ಯಕ್ತಿ, ಹೌದಾ, ಆರೋಗ್ಯವಂತ ವ್ಯಕ್ತಿಯು ದೀರ್ಘ ದೀರ್ಘಾವಧಿಯಲ್ಲಿ ತಡೆರಹಿತ ಶ್ರಮದ ಪೂರೈಕೆಯನ್ನು ಒದಗಿಸುತ್ತಾನೆ ನೋಡ್ರಿ. ಹೌದಾ? ಯಾಕಂದರೆ ಇವತ್ತು ಶಿಕ್ಷಣವಂತ ವ್ಯಕ್ತಿ ಇದ್ದನಂದರೆ ಸೊ ಅವನಿಗೆ ಏನಂತಾರೆ, ಆರೋಗ್ಯವಂತ ವ್ಯಕ್ತಿ ಇದ್ದನಂದರೆ ಅವ ಏನಾಗ್ತಾ ಇದ್ದಾನೆ, ಸೊ ನಮ್ಮ ಒಂದು ಅರ್ಥವ್ಯವಸ್ಥೆ ಮೇಲೆ, ಒಂದು ಆರ್ಥಿಕತೆ ಮೇಲೆ ಅವನದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಾನೆ. ಅದಕ್ಕೋಸ್ಕರ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೋಡಿ. ಸೊ ನೆಕ್ಸ್ಟ್ ಪ ಪಾಯಿಂಟ್ ಇದೆ, ಏನಿದೆ ಅಂದರೆ ಆದಾಯ ಮತ್ತು ಉತ್ಪಾದಕತೆ ಹೆಚ್ಚಳ ಅಂತ. ಹೌದಾ? ಏನು? ಸೊ ಆರೋಗ್ಯ ಮತ್ತು ಶಿಕ್ಷಣ ಜೊತೆಗೆ ವೃತ್ತಿಪರ ನಿ ವೃತ್ತಿನಿರತ ತರಬೇತಿ, ಹೌದಾ, ಉದ್ಯೋಗ ಮಾರುಕಟ್ಟೆ ಮಾಹಿತಿ ಮತ್ತು ವಲಸೆ ಅಂತ ಇತರ ಅಂಶಗಳ ಸೊ ಒಬ್ಬ ವ್ಯಕ್ತಿಯ ಆದಾಯ ಮತ್ತು ಉತ್ಪತ್ತಿಯ ಮಾಡುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ನೋಡಿ. ಸೊ ಆದಾಯ ಮತ್ತು ಉತ್ಪಾದಕತೆ ಅನ್ನುವಂಥದ್ದು ಸೊ ಹೆಂಗಂದರೆ ಸೊ ಅವನಿಗೆ ಏನೆಲ್ಲ ತರಬೇತಿಗಳನ್ನು ಕೊಡಬೇಕು. ವೃತ್ತಿನಿರತ ಅಂದರೆ ಆಲ್ರೆಡಿ ಜಾಬ್ನಲ್ಲಿ ಇದ್ದಾನೆ, ಅವನಿಗೆ ಒಂದಿಷ್ಟು ಹೊಸ ಹೊಸ ಕೌಶಲ್ಯಗಳನ್ನು ಜ್ಞಾನಗಳನ್ನು ಕೊಡಬೇಕಾಗಿದೆ. ಅದನ್ನು ವೃತ್ತಿನಿರತ ತರಬೇತಿ ಅಂತ ಕರಿತಾ ಇದ್ದೀವಿ. ಇವೆಲ್ಲನೂ ಕೂಡ ಒಬ್ಬ ವ್ಯಕ್ತಿಗೆ ನಾವು ಇವತ್ತು ಕೊಡುವಂಥ ಒಂದು ಅವಶ್ಯಕತೆ ಇದೆ. ನೆಕ್ಸ್ಟ್ ನೋಡಿ. ಸೊ ಭೌತಿಕ ಮಾ ಬಂಡವಾಳ ಮತ್ತು ಉತ್ಪಾದಕತೆ ಹೆಚ್ಚಳ ಅಂತ. ಹೌದಾ? ಸೊ ಮಾನವ ಬಂಡವಾಳದಿಂದ ಭೌತಿಕ ಬಂಡವಾಳಗಳಾದ ಭೂಮಿ, ಶ್ರಮ, ಹೌದಾ, ಯಂತ್ರ ಉಪಕರಣಗಳು, ಹಾಂ ಮತ್ತು ಇತ್ಯಾದಿಗಳ ಸಂಪನ್ಮೂಲಗಳ ಉತ್ತಮ ಬಳಕೆ ಹೆಚ್ಚಾಗುವುದರಿಂದ, ಹೌದಾ, ಬಳಕೆ ಹೆಚ್ಚಾಗುವುದರಿಂದ ಅವುಗಳ ಉತ್ಪಾದಕತೆಯು ಹೆಚ್ಚಾಗುತ್ತದೆ ಅಂತ. ಹೌದಾ? ಸ್ವಲ್ಪ ಬೇರೆ ಕಡೆ ಸೌಂಡು ಬರ್ತಾ ಇದೆ, ದಯವಿಟ್ಟು ಆ ಕಡೆ ಗಮನ ಕೊಡಬೇಡಿ ಸ್ನೇಹಿತರೆ. ಯಾಕಂದರೆ ನಾನು ಅದರ ಸಲುವಾಗಿ ಇವತ್ತನ ವೇಟ್ ಮಾಡಿದೆ. ಸೊ ಭಾಳಷ್ಟು ಸಲ ಆಯಿತು ಇದೇ ನಡೀತಾ ಇದೆ. ಹೌದಾ? ಸೊ ಯಾಕಂದರೆ ಯಾವುದೋ ಸಮಯ ಇಲ್ಲ, ಸಂದರ್ಭ ಇಲ್ಲ, ಮದುವೆಗಳಾಗತ್ತೆ. ಹೌದಾ? ಇವೆಲ್ಲ ಕಾರ್ಯಕ್ರಮಗಳು ಹಾಗೆ ನಡೀತಾ ಇರ್ತಾವೆ. ಸೊ ಹಾಗಾಗಿ ನಾನು ನೋಡಿದೆ, ವೇಟ್ ಮಾಡೋದೆ ಮಾಡಿದೆ, ಆಗಲಿಲ್ಲ. ಏನೋ ಸ್ವಲ್ಪ ಬಿಡು ಅನಿಸ್ತು, ಅದಕ್ಕೇನೋ ಸ್ಟಾರ್ಟ್ ಮಾಡಿದೆ. ಇವಾಗ ಮತ್ತೆ ಅದನ್ನೇ ಹಚ್ಕೊಂಡಿದ್ದಾರೆ ನೋಡಿ ಡಿ ಸಿಗಳು. ಹೌದಾ? ಇರಲಿ, ಪರವಾಗಿಲ್ಲ. ಸೊ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ದಾರೆ, ನಮ್ಮ ಪಾಡಿಗೆ ನಾವು ಮಾಡೋಣ. ಓಕೆ, ಎಸ್. ಸೊ ನವೀನ ತಂತ್ರಜ್ಞಾನದ ಆವಿಷ್ಕಾರಗಳು, ಹೌದಾ, ಮಾನವ ಬಂಡವಾಳದ ಅಧಿಕಗೊಂಡ ಉತ್ಪಾದಕತೆಯು ಶ್ರಮದ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಹೌದಾ? ಹೌದು. ಅಲ್ಲದೆ ಅದು ಆವಿಷ್ಕಾರಗಳನ್ನು ಪ್ರಚೋದಿಸುತ್ತದೆ ಅಂತ ನೋಡಿ. ಅಂದ್ರೆ ನವೀನ ತಂತ್ರಜ್ಞಾನದಿಂದ ಏನಾಗ್ತಾ ಇದೆ, ಹೊಸತನ ಬರೋದ್ರಿಂದಾಗಿ, ಕ್ರಿಯೇಟಿವಿಟಿ ಬೆಳೆಯೋದ್ರಿಂದಾಗಿ ಸೊ ಅಲ್ಲಿ ಏನಾಗ್ತದ, ಸೊ ಹೊಸ ಹೊಸ ಒಂದು ತಂತ್ರಜ್ಞಾನಗಳು ಬರುತ್ತೆ, ಹೊಸ ಹೊಸ ಆವಿಷ್ಕಾರಗಳಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅದು ನಾವು ಮಾಡಬೇಕು ಅನ್ನುವಂಥದ್ದು.
ಇದೆಲ್ಲ ಅರ್ಥವ್ಯವಸ್ಥೆಯಲ್ಲಿ ಆಗುವಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ನೆಕ್ಸ್ಟ್ ತಂತ್ರಜ್ಞಾನಗಳ ಅಳವಡಿಕೆ ಅಂತ ನೋಡಿ, ಹೌದಾ? ಮಾನವ ಬಂಡವಾಳದ ಹೆಚ್ಚಳವು ನವೀನ ತಂತ್ರಜ್ಞಾನವನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ನೀಡುತ್ತದೆ ನೋಡಿ. ಸೊ ಅಂದ್ರೆ ಏನು, ಹೊಸತನ ಬಂದಿರ್ತದಲ್ಲ, ಸೊ ಆಲ್ರೆಡಿ ಇವ ಶಿಕ್ಷಣವಂತ ವ್ಯಕ್ತಿಯಾಗಿರ್ತಾನ, ಜ್ಞಾನಿಯಾಗಿರ್ತಾನ, ಸೊ ತಿಳುವಳಿಕೆ ಇರ್ತದ. ಅದನ್ನು ಯಾವುದೇ ಒಂದು ಹೊಸತನ ಬಂದಾಗ ಅವ ಈಸಿಯಾಗಿ ಅದನ್ನು ಕ್ಯಾಚ್ ಮಾಡ್ಕೊಳ್ತಾನ, ಅದನ್ನು ಗ್ರಾಸ್ಪ್ ಮಾಡ್ಕೊಳ್ತಾ ಇದ್ದಾನ ಅಂತ. ಹಾಗಾಗಿ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಹೌದಾ? ಸೊ ಅದಲ್ಲದೆ ನವೀನ ತಂತ್ರಜ್ಞಾನಗಳನ್ನು ಸೊ ಅಳವಡಿಸಿಕೊಳ್ಳಲು ಅದು ಅನುವು ಮಾಡಿಕೊಡುತ್ತದೆ ನೋಡ್ರಿ. ಸೊ ಹೊಸ ಹೊಸ ಏನೇ ತಂತ್ರಜ್ಞಾನ ಬರಲಿ ಅವೆಲ್ಲನೂ ಕೂಡ ತಗೊಂಡು ಮುನ್ನಡೆಗೆ ಸೊ ಅದು ಸಹಾಯ ಆಗುತ್ತೆ ಅಂತ. ಎಸ್, ನೆಕ್ಸ್ಟ್ ನೋಡ್ರಿ. ಸೊ ವೈಜ್ಞಾನಿಕ ಜ್ಞಾನ ಮತ್ತು ಸಂಶೋಧನೆಗಳ ಹೆಚ್ಚಳ ನೋಡ್ರಿ. ಸೊ ಇದರಿಂದ ಏನಾಗ್ತದ, ಸೊ ಸೈಂಟಿಫಿಕ್ ಆಗಿ ಮೆನ್ ಒಂದು ಮೆಂಟಾಲಿಟಿ ಬೆಳೀತದ, ಹೌದಾ? ಯಾರ ಹತ್ರ? ಶ್ರಮಿಕರ ಹತ್ರ, ಕಾರ್ಮಿಕರ ಹತ್ರ. ಸೊ ಉತ್ತಮ ಮಾನವ ಬಂಡವಾಳವು ಸೊ ಸಮಾಜದಲ್ಲಾಗುವ ಬದಲಾವಣೆಗಳನ್ನು ಮತ್ತು ವೈ ವೈಜ್ಞಾನಿಕ ಉತ್ಪತ್ತಿಯನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನವನ್ನು ಒದಗಿಸುತ್ತದೆ, ಹೌದಾ? ಹೌದು. ಸೊ ಹಾಗೂ ಸಂಶೋಧನೆಗಳಿಗೆ ಅನುಕೂಲ ಮಾಡಿಕೊಡುತ್ತದೆ ನೋಡ್ರಿ ವಿದ್ಯಾರ್ಥಿಗಳೇ, ಹೌದಾ? ಜ್ಞಾನ, ಸೊ ವೈಜ್ಞಾನಿಕ ಜ್ಞಾನ ಅನ್ನುವಂಥದ್ದು ಸಂಶೋಧನೆಗಳ ಒಂದು ಹೆಚ್ಚಳ ಮಾಡ್ತದಲ್ಲ, ಅದ್ರ ಜೊತೆಗೆ ಏನಂತಂದರೆ ಸೊ ನಮ್ಮ ಒಂದು ಕ್ರಿಯೇಟಿವಿಟಿ ಹೆಚ್ಚೋದ್ರಿಂದ ಒಂದು ಉತ್ಪಾದನಾ ಸಾಮರ್ಥ್ಯನೂ ಕೂಡ ಹೆಚ್ಚಿಗೆ ಮಾಡ್ತದೆ, ಅದಕ್ಕೋಸ್ಕರ, ಹೌದಾ? ಸೊ ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ ದರವು ಕೂಡ ಹೆಚ್ಚಳ ನೋಡ್ರಿ. ಸೊ ಆರ್ಥಿಕ ಚಟುವಟಿಕೆಗಳಲ್ಲಿ ಕೆಲಸ ಮಾಡುವಂಥ ಸಂಖ್ಯೆ, ಭಾಗವಹಿಸುವವರ ಸಂಖ್ಯೆಯೂ ಕೂಡ ಸೊ ಗಣನೀಯವಾಗಿ ಹೆಚ್ಚಳ ಆಗುತ್ತೆ ಅಂತ. ಯಾಕೆ ನೋಡಿ, ಸೊ ಮೇಲಿನ ಅಂಶಗಳಿಂದ ಉತ್ತಮ ತಾಂತ್ರಿಕ, ಹೌದಾ, ತಾಂತ್ರಿಕ ಜ್ಞಾನ, ತರಬೇತಿ, ಕೌಶಲ್ಯಗಳನ್ನು ಹೊಂದಿದ ಮಾನವ ಸಂ ಬಂಡವಾಳವು ಆರ್ಥಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ದೇಶದ ಆರ್ಥಿಕ ಬೆಳವಣಿಗೆಗೆ ಹೆಚ್ಚಾಗುತ್ತದೆ ನೋಡ್ರಿ. ಹಾಗಾಗಿ ಸೊ ಈ ಎಲ್ಲ ವಿವಿಧ ರಂಗಗಳಲ್ಲಿ ಸೊ ಒಂದು ಸರ್ವಾಂಗೀಣ ಒಂದು ಬ ಅಭಿವೃದ್ಧಿ ಆಗಬೇಕು ಅಂತಂದರೆ ಇಲ್ಲಿ ಮಾನವನ ಬಂಡವಾಳ ಬಹಳ ಅಗತ್ಯವಾಗಿದೆ. ಆ ಮಾನವನ ಬಂಡವಾಳ ಅಗತ್ಯ ಆಗಿರೋದ್ರಿಂದಾಗಿ ಸೊ ಅಲ್ಲೇನಾಗ್ತದೆ, ಆರ್ಥಿಕ ಪ್ರಗತಿಗೆ ಒಂದು ನಾಂದಿ ಹಾಡುತ್ತೆ. ಹಾಗಾಗಿ ಒಂದಕ್ಕೆ ಒಂದು ಪೂರಕವಾಗಿ ಇಲ್ಲಿ ಕೆಲಸ ಮಾಡುತ್ತೆ ಸ್ನೇಹಿತರೆ, ಹೌದಾ? ಎರಡು ಬೇರೆ ಬೇರೆಗಳ ಇದ್ರೂ ಸಹ ಒಂದಕ್ಕೊಂದು ಪೂರಕವಾಗಿ ಕೆಲಸನ ಮಾಡುತ್ತೆ. ಯಾವುದು? ಸೊ ಮಾನವ ಬಂಡವಾಳ ಮತ್ತು ಆರ್ಥಿಕ ಒಂದು ಬೆಳವಣಿಗೆ ಅನ್ನುವಂಥದ್ದು ಇವೆರಡೂ ಕೂಡ ಏನಾಗ್ತಾ ಇದೆ, ಒಂದಕ್ಕೊಂದು ಪೂರಕವಾಗಿ ಕೆಲಸನ ಮಾಡುತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಕಂಟೆಂಟ್ನಲ್ಲಿ ಕೊಡಬೇಕಂತ ಅಂದ್ಕೊಂಡಿದ್ದೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ಸೊ ದಯವಿಟ್ಟು ವಾಚ್ ಮಾಡಿ, ಫುಲ್ ಅದನ್ನು ನೋಡಿ ಸ್ನೇಹಿತರೆ, ಹೌದಾ? ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.